Hi friends, MANASUGAL MADURA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ನಾವು ಎಲ್ಲಿಗೆ ಹೊಂಟ್ವಿ ಅಂದ್ರೆ ಹೊರ್ತಿಗೆ ಜಾತ್ರೆಗೆ ಹೊಂಟ್ವಿ. ಯಾವ ಜಾತ್ರೆ?
ರೇವಣ ಸಿದ್ದೇಶ್ವರ.
ಅದು
ರೇವಣ ಸಿದ್ದೇಶ್ವರ.
ರೇವಣ ಸಿದ್ದೇಶ್ವರ. ನಮ್ಮ ಸಾನಿ ನೋಡ್ರಿ, ಸ್ಕೂಲಿಗೆ ಹೋಗಿ ಬಟ್ಟೆ ಹಾಕ್ಯಂಡ್ರು ಹೊಲ್ಸ್ ಬಟ್ಟೆ ಹಾಕ್ಯಂಬರಾಕತ್ತ. ಹೆಂಗಾರ ಹೋರಿ. ಸರಿ, ನಮ್ಮ ಜೊತೆ ನಿಮಗೂ ಜಾತ್ರೆ ತೋರಿಸ್ತೀವಿ. ಅಲ್ಲಿ ಶಿವ ಆಗಿತ್ತಲ್ಲಿ ರೆಡಿ ಆಗ್ತದ ಇಲ್ಲಲ್ಲ, ಅಲ್ಲಿ ಮ್ಯಾಲೆ ಆಟ ಕಟ್ಟಿಬಿಟ್ರ.
ಇನ್ನ ಕಟ್ಟತ್ತಾರ.
ಅದ ಆಟ ಇತ್ತು ಕಟ್ಟಿ ತೋರಿಸಿದೆಲ್ಲ ಅವತ್ತು ಆಟ ಐತೆ ಅದು.
ಸೊಳ್ಳೆ ಹೊಡಿಲಿ, ಸೊಳ್ಳೆ ಕಡಿಯತ್ತೆ.
ಎಲ್ಲ
ಮಗ್ಳಿಗೆ.
ಸ್ವಲ್ಪ ಗ್ಲಾಸ್ ತೆಗಿ ಕೂತಿ.
ಗಾಡಿ
ಹಾಂ.
ಗಾಡಿ ತೆಗಿತಿರ್ಲಿಲ್ಲ.
ಬೈಕ್ ಚಾವಿ ಎದಕ್ಕೆ? ಮನೆ ಇಟ್ಟು ಬಂದೇನಾ? ಕತ್ತಲ್ದ ಜಾತ್ರೆಗೆ ಹೊಂಟಿವಿ ನೋಡ್ರಿ ನಾವು. ನಾವು ಬೆಳಕಿನ ಕಾಣಕತ್ತೀವಿ ಜಾತ್ರೆಗ. ಇವತ್ತು ನನ್ನ ಗಂಡ ನಾವು ಕೇಳಿದ್ದೆಲ್ಲ ಕೊಡಿಸ್ತಾರಂತ. ಯಾವಾಗಲೇ ಕೇಳಿದ್ದು ಕೊಡಿಸ್ತಾರ, ಬಟ್ ಇವತ್ತು
ನನಗಿಷ್ಟ.
ನನಗಿಷ್ಟ ಆಗಿದ್ದೆಲ್ಲ ಅವರೇ ಚಾಯ್ಸ್ ಮಾಡಿ ಅವರೇ ಕೊಡಿಸ್ತಾರೆ ಇವತ್ತು. ಕೊಡಿಸ್ತಿಲ್ಲ?
ಹ್ಞೂ.
ಹ್ಞೂ, ಒಂದಂಗೆ ಗೋಣಕ್ಕೆ. ನಿಂಗೆ ತಾನ ನಿಂಗ ನಿಂಗೆ ಏನು ಬೇಕು? ಗೋಬಿ, ಪಾನಿಪುರಿ, ಕಚೋರಿ ತಿಂದೇನ ನಾನು? ಕಚೋರಿ ತಿಂದಿದ್ಲಲ್ಲ. ಫಸ್ಟ್ ಗುಡಿ ನೋಡ್ಕೊಂಡು ದೇವ್ರ ನಮಸ್ಕಾರ ಮಾಡ್ಕೊಂಡು ಆಮೇಲೆ ಜಾತ್ರೆಗೆ ಹೋಗೋದು.
ಜಾತ್ರೆಗೆ ಹೋಗ.
ನಡಿ, ಚಪ್ಪಲಿ ಇಲ್ಲ ಬಿಡಂಬ್ರೆ ಗಾಡಿ ಬಾ.
ನೀನ್ ಚಪ್ಪಲ್ ಹಾಕಿದೆ.
ಬನ್ನಿ, ನಾವು ಈಗ ಜಸ್ಟ್ ಗುಡಿಗೆ ಬಂದ್ವಿ. ಗುಡಿಗೆ ಬರೋಣ. ಗುಡಿ ನಾವು ಇದನ್ನು ನಮ್ಮ ಮನೆಯವರು ಇದು ಎರಡನೇ ಸರಿ, ನಾನು ಫಸ್ಟ್ ಟೈಮ್ ಬರ್ತಾ ಇರೋದ್ರಿ. ಗುಡಿ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದೈತಿ. ಬನ್ನಿ, ಇವಾಗ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಜಾತ್ರೆಗೆ ಹೋಗಮ್ಮನ. ನಮ್ಮ ಸಾನ್ವಿ ಮೊದಲು ಜಾತ್ರೆಗೆ ಹೋಗಮ್ಮ ಜಾತ್ರೆಗೆ ಹೋಗಮ್ಮ ಅನ್ನಕತ್ತಿದ್ಲು. ಇಲ್ಲ, ಮೊದಲು ದೇವ್ರ ದರ್ಶನ ಮಾಡಿ ಆಮೇಲೆ ಜಾತ್ರೆಗೆ ಹೋದ್ರಾಯ್ತು ಅಂದ್ವಿ. ಗುಡಿ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಯಾಕಂದ್ರೆ ಬಟ್ಟು ಜಾಸ್ತಿ ಜನ ಯಾರೂ ಇದ್ದಿಲ್ಲ. ಯಾಕಂದ್ರೆ ನಾವು ನೈಟ್ ಹೋಗಿದ್ದೆಲ್ಲ, ಅಷ್ಟೊಂದು ಜನ ಏನಿದ್ದಿಲ್ಲ, ಸ್ವಲ್ಪ ಜನ ಇದ್ದರು. ಹಂಗಾಗಿ ಒಂಥರ ಶಾಂತವಾಗಿತ್ತು ರೀ ಗುಡಿ, ತುಂಬಾ ದೊಡ್ಡದಾಯಿತ್ತು. ಈ ಕಡೆ ನಾಗಪ್ಪ, ಆ ಕಡೆ ಒಂದು ಕಡೆ ಶಿವನ ಇಟ್ಟಾರ. ಅದು ನವಗ್ರಹ ಬರ್ತಲ್ರಿ, ಆ ಥರ ಶಿವನ ಇಟ್ಟಾರ ನೋಡಿ. ಎಷ್ಟು ದೊಡ್ಡದೈತಿ ಗುಡಿ, ಇನ್ನೂ ದೊಡ್ಡದೈತ್ರಿ. ಈ ಕಡೆ ಆ ಕಡೆ ಏನಿಲ್ಲ ಅಂದರು ಒಂದು ಎರಡು ಮೂರು ಮದ್ವೆ ಆರಾಮ್ ಮಾಡ್ಬೋದ್ರಿ ಸ್ಟೇಜ್ ಹಾಕಿ, ಆ ಥರ ದೊಡ್ಡದೈತಿ. ಇಲ್ಲ ಒಂದು ಸಾನ್ವಿ ಗಂಟಿ ಬಡಿಯನಾಗತ್ತಿದ್ಲಿ, ಅಲ್ಲಿ ಗಂಟಿನ ನಿಲ್ಕೊಲ್ತು ನಮ್ಗೆ, ಅದನ್ನೇ ಬಡಿತೀನಿ ಅಂದ್ಲು. ಒಳಗಡೆ ವಿಡಿಯೋ ಮಾಡೋಕೆ ಅಲವಿಲ್ರಿ. ನಾವಿಲ್ಲಿ ದರ್ಶನ ಮಾಡಿಕೊಂಡು ತಿರ್ಗಾ ಹೊರಗೆ ಬಂದೀವಿ. ಹೊರಗೆ ಬಂದಿಂದ ಇಲ್ಲಿ ಮೇಲ್ಗಡೆ ಮೂರ್ತಿ ಮಾಡ್ಯಾರ. ಇದು ರೇವಣಸಿದ್ದೇಶ್ವರ ದೇವಸ್ಥಾನ ರೀ. ರೇವಣಸಿದ್ದೇಶ್ವರ ಏನೇನೆಲ್ಲ ಮಾಡಿದ ಮತ್ತು ಯಾವ ದೇವ್ರ ಮೀಟ್ ಮಾಡಿದ, ಯಾವ ಋಷಿಗಳು ಇದು ಮಾಡಿದಂಥ ಪ್ರತಿಯೊಂದು ಶಿಲೆನೂ ಅಲ್ಲಿ ಬರೆದು ಇದೇ ಥರ ಅಂತಂದು ಪ್ರತಿಯೊಂದು ಶಿಲೆನೂ ಆ ಥರ ಮೂರ್ತಿಗಳ ಕೆತ್ತಿ ಅಲ್ಲಿ ಗೋಡೆ ಮೇಲೆ ಇದು ಮಾಡ್ಯಾರಿ. ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಇದು ಮಾಡಿದ್ರು. ಅಲ್ಲಿ ಕಾಣೋದೇ ಇಲ್ಲ ಅಕ್ಷರ. ಅಲ್ಲಿ ಪೈಪ್ ಅಡ್ಡಿಲ್ಲ, ಪೈಪ್ ಅಡ್ಡಿಲ್ಲ ಅದು. ಒಂದೊಂದು ಶಿಲೆ ಮೇಲೆ ಒಂದೊಂದು ಹೆಸರಿದೆ ರೀ. ಅದು ಪ್ರತಿಯೊಂದು ಶಿಲೆ ಮೇಲೆ ಪ್ರತಿಯೊಂದೊಂದು ಅದು ಯಾವ ಥರ ಶಿಲೆ ಕೆತ್ತಾರ ಆ ಥರ ಶಿಲೆಗಳ ಹೆಸರು ಅದಾವ. ಮಾಳಮ್ಮ ದೇವಿಯ ಶ್ರೀ ರೇವಣಸಿದ್ದೇಶ್ವರ ದರ್ಶನ.
ಭಕ್ತಿ ಅಂಚನಾಳ ಬಸವನಿಗೆ ಶ್ರೀ ರೇವಣಸಿದ್ದೇಶ್ವರ ದರ್ಶನ. ಶಿವಶರಣ ಅಕ್ಕಮಹಾದೇವಿ ಮಲ್ಲಿಕಾರ್ಜುನರಿಂದ ದರ್ಶನ.
ಚೆಕ್ ಬಾ.
ಶ್ರೀ ಮಲ್ಲಿಕಾರ್ಜುನಿಂದ ಕಾಮಗಿರಿಗಳು ಸಿದ್ದನ ರಕ್ಷಣೆ. ಎಲ್ಲ ಅದು ಪಪ್ಪ?
ಕಾರ್ನಾಗ ಹೋಗಿ ಕುಂತಿರ್ಬೇಕು ಬಾ.
ಕಾರ್ನಾಗ ಹೋಗಿಲ್ಲ.
ಹಾ, ಎಲ್ಲಿ ಹೋಗಿ ಎಲ್ಲಿ ಹೋಗ್ತಾನ?
ಅದೇ ಹೋಗ್ತೀನಂದ.
ನಮಗೆ ಅರ್ಜೆಂಟ್ ರೆಸ್ಟ್.
ರೆಸ್ಟ್ ಬಂದ ನಿಂಗೆ ಅರ್ಜೆಂಟ್.
ಚೆಕ್ ಬಾ. ಇದು ಓಪನ್.
ಬಿಡ. ಇಲ್ಲಿ 5 ಶಿವಲಿಂಗ ಅದಾವ್ರಿ. 5, 1 2 3 4 5 ಶಿವಲಿಂಗ. ಕಾಜು ಹೊಲಸಾಗೈತ್ರ, ಅಷ್ಟೊಂದು ಕ್ಲಿಯರಾಗಿ ಕಾಣವಲ್ತದ.
ಏ, ಮತ್ತೆ ಬಳ್ಕಂತ ಬರಕತ್ತೈತಿ ಮಮ್ಮಿ.
ಕಸ ಕಸ ಹುಡುಕ್ತೈತಿ ಕಸ.
ಹೌದು ಮಮ್ಮಿ, ಇಲ್ಲಿ ಕಸನ ಹುಡುಕ್ತೈತಿ ನನ್ನ ಮಮ್ಮಿ. ಬಾ.
ಗುಡಿ ಕಾಣಿಸ್ತ ತಡಿ.
ಬಾ ಆ ಕಡೆ ಹಾಕೋಕೆ ಬಾರಿ.
ಮಮ್ಮಿ, ನಾವು ಈ ಕಡೆ ಎಷ್ಟು ಮಂದಿ ಇಲ್ಲ.
ನಡಿ. ಜೋಗೇರ್ ಯಾರಿಲ್ಲ, ಜೋಗೇರ್ ಯಾರಿಲ್ಲ.
ಅದಾರ.
ಎಲ್ಲಿ ಅದಾರ?
ಅಲ್ಲಿರ್ಬೇಕು ಮಮ್ಮಿ.
ಎಲ್ಲಿ?
ಅಲ್ಲಿ ಆಫೀಸ್ ಮುಂದೆ ಅಂದ ಪಪ್ಪ.
ಆಫೀಸ್ ಮುಂದೆ ಅಂತೀವಿ.
ಅತಿ ಲಕ್ಷಣ.
ಮೌನಂ ಸಮ್ಮತಿ ಲಕ್ಷಣಂ. ಎಲ್ಲಿದೆ ಶಾನವ?
ಇಲ್ಲಡಿ.
ಅಲ್ಲಿ ಮುರುಕಿ.
ನಮ್ಮ ಪಪ್ಪ ಫೋನೇ ಮಾತಾಡೋದು ಒಳ್ಳೆ.
ಬಿಜ್ಜಿ ನಿಮ್ಮ ಪಪ್ಪ ಯಾವಾಗಲೂ.
Busy busy busy. ಆರೋಗ್ಯವೇ ಭಾಗ್ಯ.
ಬರೀ ಚಲೋ ಚಲೋ ತಿಂತೀಯಲ್ಲ, ಆರೋಗ್ಯ ಭಾಗ್ಯ.
Work is worship.
Work is worship ಅಂತ.
ಮತ್ತೆ ಹೆಂಗಿರೋದು?
ಕೇಳುವ ನಿಮ್ಮ ಪಪ್ಪನ.
Work is worship.
ಹಾಂ.
ಕಾಯಕವೇ ಕೈಲಾಸ.
ಕಾಯಕವೇ ಕೈಲಾಸ. Do or die.
Do or die.
ಮಾಡು ಇಲ್ಲವೇ ಮಡಿ.
ಮಡಿ.
ಹಳೆಯದೆಲ್ಲ ಚಿನ್ನವಿದ್ದಂತೆ.
ಹಾಂ.
ಹಳೆಯದೆಲ್ಲ ಚಿನ್ನವಿದ್ದಂತೆ.
Old is gold ಅಲ್ಲಪ್ಪಿ? Old is gold ಅಲ್ಲ?
Time is old is gold ಅಲ್ಲ ಅದು.
ಗೋಲ್ಡ್ is ಗೋಲ್ಡನ.
ಇನ್ನೊಂದು ಗೊತ್ತೈತೆ, easy come easy go.
Easy come
Easy go. ಸುಲಭವಾಗಿ ಲಭಿಸಿದ್ದು ಸುಲಭವಾಗಿ ಕಳೆದು ಹೋಗುತ್ತದೆ.
ಸುಲಭವಾಗಿ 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 ಲಭಿಸಿದ್ದು ಸುಲಭವಾಗಿ ಕಳೆದು ಹೋಗುತ್ತದೆ.
ಸುಲಭವಾಗಿ ಕಳೆದು ಹೋಗುತ್ತದೆ.
ಬನ್ನಿ, ನಾವು ದರ್ಶನ ಮಾಡಿಕೊಂಡು ಇವಾಗ ಜಾತ್ರೆಗೆ ಬಂದ್ವಿ. ಜಾತ್ರೆ ಮಾತ್ರ ಇಲ್ಲಿ ಜೋಗೇರ್ತಲ್ಲಿ ಬಂದ್ವಲ್ರಿ. ಇಲ್ಲಿ ಏನಾದರೂ ತೊಗೊಂಡ್ರೆ ಆಯ್ತಂತ ನಮ್ಮ ಮನೆಯವ್ರಿಗೆ ಚಾಲೆಂಜ್ ಮಾಡಿವೆಲ್ಲ. ಸಿಕ್ಕಾಪಟ್ಟೆ ಗದ್ದಲ ಐತ್ರಿ.
ನೀನ ಮುಗ್ಸಂದ್ ಬಾ ನನ್ ಕಾಕಲ್.
ತಡಿ ತಡಿ, ತಗೋ ನಮ್ ತಡಿ.
ತಡಿಯ, ಏನ್ ಬೇಕು? ಫೋನ? ಎಲ್ಲ ಜಾತ್ರೆ ಎಲ್ಲ ಅಡ್ಡಾಡಿ ಬಂದು ಸುಸ್ತೈತ್ರಿ. ಅಲ್ಲಿ ಗೋಬಿ ಪಾನಿಪುರಿ ತಿನ್ಬೇಕಂದ್ವಿ, ಸಿಕ್ಕಾಪಟ್ಟೆ ರೇಟ್ ಇತ್ತು ರೀ. ಬಟ್ಟು ಗೋಬಿ ತೊಗೊಂಡು ಒಂದು ಪ್ಲೇಟ್, ಒಂದು ಸಣ್ಣ ಪ್ಲೇಟ್ನಾಗ ಕೊಟ್ಟಾರ್ರಿ ಗೋಬಿನ, 50 ರೂಪಾಯಿ ಹೇಳಿದರು. ಹಂಗಾಗಿ ಅಲ್ಲೇನು ಮಾಡಲಿಲ್ಲ. ಮತ್ತೆ ಮನೆಗೆ ಹೋಗಿ ಅಡುಗೆ ಮಾಡೋಕೆ ಲೇಟ್ ಆಗುತ್ತೆ ಅಂತಂದು ಟೈಮ್ ಬಂದು 9 ಗಂಟೆ ಆಗಿತ್ತು. ನಾವು ಜಾತ್ರೆಗೆ ಅಡ್ಡಾಡತ್ಲೇನ ಟೈಮ್ ಹೋಗ್ಬಿಡುತ್ತೆ. ಹಂಗಾಗಿ ಇಲ್ಲೇ ಊಟ ಮಾಡ್ಕೊಂಡು ಹೋದ್ರಾಯ್ತು ಅಂತಂದು ಊಟ ಇಲ್ಲೇನು ಹೋಟೆಲ್ ಅಷ್ಟೊಂದು ಏನೂ ಹೋಟೆಲ್ ಇಲ್ಲರಿ. ಹಂಗಾಗಿ ಇಲ್ಲಿ ಒಂದು <laughs> ಇದ್ರ ತಲೆ ಕೇಳಿದ್ವಿ, ಎಗ್ ರೈಸ್ ಇತ್ತು. ಹಂಗಾಗಿ ಇಲ್ಲೇ ಎಗ್ ರೈಸ್ ತಿಂದು ಹೋದ್ರಾಯ್ತು ಅಂತಂದು. ಯಾಕಂದ್ರೆ ಮನೆಗೆ ಹೋಗಿ ಮತ್ತೆ ತಿರ್ಗಾ ಅಡುಗೆ ಮಾಡೋದಂದ್ರೆ ಆಗಲ್ಲ, ಅದಕ್ಕಾಗಿ ಇದು ಮಾಡಾಕತ್ತಿದ್ನೆ. ಅಲ್ಲಿ ಬಳೆ ತೊಗೊಂಡಿದ್ದೀವಿ ರೀ. ಬಳೆ ತೊಗೊಂಡಿದ್ದಕ್ಕೆ ಆ ಬಳೆದೆಲ್ಲ ಮಿಂಚೆಲ್ಲ ಮುಖಕ್ಕೆಲ್ಲ ಹತ್ತೈತ್ರಿ. ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳಾಕತ್ತಿದ್ದೆ ನಾನು. ಇಲ್ಲಿ ಹಿಂದ್ಗಡೆ ಒಬ್ಬ ತಾಯಿ ಒಂದು ಮಗುಗೆ ಊಟ ಮಾಡ್ಸಾಕತ್ರಿ, ಊಟನ ಮಾಡೋವಲ್ತದು ಪಾಪ. ಅದಕ್ಕೆ ಬಡೇದು ಹೊಡೇದು ಫೋನ್ ಕೊಟ್ರೆ ಫೋನ್ ಕೊಟ್ರು ಊಟ ಮಾಡೋಕ್ಕಿಲ್ಲ, ಅದು ಅಷ್ಟೊಂದು ಹಠ ಮಾಡಾಕತ್ತಿತ್ತು. ಜಸ್ಟ್ ಇವಾಗ ತಾನೇ ಮನೆಗೆ ಬಂದ್ವಿ. ನಮ್ಮ ಸಾನ್ವಿಗೆ ಸಿಕ್ಕಾಪಟ್ಟೆ ನಿದ್ದೆ ಬರಾಕತ್ತೈತಂತ್ರಿ. ಹಂಗಾಗಿ ಈಕಿ ಬೇಡ ಬೇಡ ನಾನು ಪ್ಯಾಂಟ್ ಬಿಚ್ಚಾಕಿ ಮಕ್ಕೊಂತೀನವ, ನೀ ಯಾವಾಗಾದರೂ ಮಕ್ಕೊ ಅಂತ. ನೋಡ್ರಿ ಇಲ್ಲಿ ಹೋಗ್ಬೇಕಾದ್ರೆ ಇದು ಒಂದು ಡ್ರೆಸ್ ತಗೋಬೇಕಾದ್ರೆ ಇಷ್ಟೆಲ್ಲ ಬಟ್ಟೆ ಕಿತ್ತೋಗೀನಿ. ಯಾಕಂದರೆ ಇದು ಡ್ರೆಸ್ ಕೆಳಗಿತ್ತು, ಹಂಗಾಗಿ ಅಷ್ಟೆಲ್ಲ ಬಟ್ಟೆ ಕಿತ್ತೀನಿ. ನಾ ಬಟ್ಟೆನ ಯಾವಾಗ ಮಡಿಸ್ತೀನೋ ಗೊತ್ತಿಲ್ಲ. ನಾಳೆ ಬೆಳಗ್ಗೆ ಆದರೆ ನಾಳೆ ಬೆಳಗ್ಗೆ ಮಡ್ಸೋದು. ನಮ್ಮ ಸಾನ್ವಿ ಅದು ಪರ್ಸ್ ಕೈಯಾಗ ಹಿಡ್ಕೊಂಡಾಳಲ್ರಿ, ಅದು 2 ದಿನ ಅಂತೂ ಕೈ ಬಿಡೋದೇ ಇಲ್ಲ, ಕೈಯಾಗ ಹಿಡ್ಕೊಂಡಿರ್ತ. ಅದು ಕಳೆಯೋವರೆಗೂ ಪರ್ಸ್ ಕೈಯಾಗ ಇರುತ್ತೆ. ನಮ್ಮ ಮನೆಯವ್ರು ಬಂದು ಒಂದು ಲೆಹಂಗಾ ಎಲ್ಲ ಅಲ್ಲೆಲ್ಲ ಎಳ್ದಾಡಿ ಎಳ್ದಾಡಿ ಎಲ್ಲ ಹೊಲಸಾಗಿಬಿಟ್ಟೈತ್ರಿ. ಮುಖ ತುಂಬ ಮಿಂಚತ್ಬಿಟ್ಟೈತ್ರಿ. ಅಲ್ಲಿ ಬಳೆ ತೊಗೊಂಡಿನಲ್ಲ, ಯಾಕಂದ್ರೆ ಅಲ್ಲಿ ಬಳೆ ಹಿಡ್ಕೊಂಡಿದ್ದು ನಾನು ಒಂದಿಷ್ಟು ಇದು ನೋಡೋಕಂತಂದು ಬಳೆ ಈ ಬಳೆ ಆ ಬಳೆ ಅಂತ ನಾ ಮಿಂಚಿನ ಬಳೆನ ಕಿತ್ತಾಕತ್ತಿದ್ನೆ. ಹಂಗಾಗಿ ಅದು ಬಳೆ ಎಲ್ಲ ಹತ್ತೈತಿ. ನಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹೊಸ್ದಾಗಿ ನೋಡೋರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲನ್ನು ಆಲನ್ನು ಬೆಲ್ಲೈಕನ್ ಕ್ಲಿಕ್ ಮಾಡಿ.